Hello friends, welcome back to our YouTube channel. Friends, ಇವತ್ತಿನ ಈ ವಿಡಿಯೋದಲ್ಲಿ ನಾನು 2025-26ನೇ ಉಚಿತ ಹಾಗೂ ಕಡ್ಡಾಯ ಶಿಕ್ಷಣ ಇಲಾಖೆ ಅಂದರೆ RTE right to education ಒಂದನೇ ತರಗತಿಯಿಂದ ಉಚಿತ ಶಿಕ್ಷಣ ಬಗ್ಗೆ ಇಲ್ಲಿ ಮಾಹಿತಿ ಕೊಡ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ಇಲ್ಲಿ ಅರ್ಜಿಗಳ ಡೇಟ್ ಯಾವಾಗಿದೆ ಮತ್ತು ಟ್ರಯಲ್ ವರ್ಷನ್ ಯಾವಾಗಿದೆ ಮತ್ತು ಇಲ್ಲಿ ಫಸ್ಟ್ ರೌಂಡ್ ಮತ್ತು ಸೆಕೆಂಡ್ ರೌಂಡ್, ಥರ್ಡ್ ರೌಂಡ್ ಎಲ್ಲ ಮಾಹಿತಿ ಮತ್ತು ದಾಖಲಾತಿಗಳು ಎಲ್ಲ ಏನೆಲ್ಲ ಬೇಕು ಎಲ್ಲ ಮಾಹಿತಿ ಈ ವಿಡಿಯೋದಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದೀನಿ. ಅರ್ಜಿ ಸಲ್ಲಿಸಲು ಪ್ರಯೋಗಾರ್ಥ ಅವಧಿ ಅಂದರೆ ಟ್ರಯಲ್ ವರ್ಷನ್ ಇಲ್ಲಿ 9/4/2025ರಿಂದ 11/4/2025ರವರೆಗೆ ಟ್ರಯಲ್ ವರ್ಷನ್ ಇರುತ್ತೆ. ಇಲ್ಲಿ ಅನುದಾನಿತ ಶಾಲೆಗಳಲ್ಲಿ RTE ಅಡಿಯಲ್ಲಿ ದಾಖಲಾತಿ ಕೋರಿ ಪೋಷಕರು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು 15 ಏಪ್ರಿಲ್ 2025ರಿಂದ 12 ಮೇ 2025ರವರೆಗೆ ಕಾಲಾವಕಾಶ ಕಲ್ಪಿಸಲಾಗಿದೆ. ಈ ಡೇಟ್ನಲ್ಲಿ ಮಾತ್ರ ಅರ್ಜಿಯನ್ನು ಸಲ್ಲಿಸಬೇಕು. ಇಲ್ಲಿ ಈ ID ಮೂಲಕ ನೋಡಿ, ಸಲ್ಲಿಸಿದ ಅರ್ಜಿಗಳ ದತ್ತಾಂಶದ ನೈಜತೆ ಪರಿಶೀಲನೆ ಅಂದರೆ ವೇರಿಫಿಕೇಷನ್ ಇಲ್ಲಿ 16 ಏಪ್ರಿಲ್ 2025ರಿಂದ 14 ಮೇ 2025ರವರೆಗೆ ನಡೆಯಲಿದೆ. ವಿಶೇಷ ಪ್ರವರ್ಗಗಳ ಮತ್ತು ಇಲ್ಲಿ ಕ್ರಮಬದ್ಧವಲ್ಲದ ಅರ್ಜಿಗಳ ಪರಿಶೀಲನೆ ಮತ್ತೆ ಇಲ್ಲಿ ವೆರಿಫಿಕೇಷನ್ ಆಗುತ್ತೆ. 16 ಏಪ್ರಿಲ್ 2025ರಿಂದ ಸೇಮ್ ಅದೇ 14/5/2025ರವರೆಗೆ ವೆರಿಫಿಕೇಷನ್ ಪ್ರೋಸೆಸ್ ನಡೆಯಲಿದೆ. ಲಾಟ್ರಿ ಪ್ರಕ್ರಿಯೆ ನೋಡಿ, ಅರ್ಹ ಅಭ್ಯರ್ಥಿಗಳ ಅಂತಿಮ ಪಟ್ಟಿ ಪ್ರಕಟಣೆ 17 ಮೇ 2025 ಆಗಿರುತ್ತೆ. ಆನ್ಲೈನ್ ತಂತ್ರಾಂಶದ ಮೂಲಕ ಮೊದಲ ಸುತ್ತಿನ ಸೀಟು ಹಂಚಿಕೆ, ಫಸ್ಟ್ ರೌಂಡ್ ಇಲ್ಲಿ ಸೀಟ್ ಬಿಡುಗಡೆ ಅವೈಲಬಿಲಿಟಿ ನೋಡಿ, 21/5/2025ರವರೆಗೆ ಲಿಸ್ಟ್ ಪ್ರಕಟಣೆ ಆಗುತ್ತೆ. ಶಾಲೆಗಳಲ್ಲಿ ದಾಖಲಾತಿ ಇಲ್ಲಿ 22 ಮೇ 2025ರಿಂದ 31 ಮೇ 2025ರವರೆಗೆ ದಾಖಲಾತಿಗಳು ಪ್ರಾರಂಭವಾಗುತ್ತೆ. ಅನಂತರ ಇಲ್ಲಿ ಸೆಕೆಂಡ್ ರೌಂಡ್ ನೋಡಿ, 9 ಜೂನ್ 2025 ನೋಡಿ, ಇಲ್ಲಿ ಎರಡನೇ ರೌಂಡ್ ಆಗಿರುತ್ತೆ ಇದು. ಇಲ್ಲಿ ಕೂಡ ನಿಮಗೆ ಫಸ್ಟ್ ರೌಂಡಲ್ಲಿ ಸಿಗಲಿಲ್ಲ ಅಂದರೆ ಎರಡನೇ ರೌಂಡಲ್ಲಿ ಸಿಗುವ ಅವಕಾಶ ಇರುತ್ತೆ. ಆದ್ದರಿಂದ ನೋಡಿ, ವೇಟ್ ಮಾಡಬೇಕು ನೀವು. ಆಮೇಲೆ ಎರಡನೇ ಸುತ್ತಿನ ಹಂಚಿಕೆಯ ಸೀಟುಗಳು ಶಾಲೆಗಳಲ್ಲಿ ದಾಖಲಾತಿ ಅವಧಿ, ಎರಡನೇ ರೌಂಡಲ್ಲಿ ನಿಮಗೆ ಸೀಟ್ ಏನಾರು ಸಿಕ್ಕರೆ 10/6/2025ರಿಂದ 26/2025ರೊಳಗೆ ಶಾಲೆಯಲ್ಲಿ ದಾಖಲಾತಿ ಮಾಡಿಸಬೇಕು. ಎರಡನೇ ಸುತ್ತಿನ ಮಕ್ಕಳ ವಿವರಗಳು ತಂತ್ರಾಂಶದಲ್ಲಿ ಅಳವಡಿಸುವುದು, ಇಲ್ಲಾಂದರೆ ಎಲ್ಲ ಡೇಟ್ ಎಲ್ಲ ಡೀಟೇಲ್ಸ್ ಅಪ್ಡೇಟ್ ಆಗುತ್ತೆ. ಈ ರೀತಿಯಾಗಿ ನಾವು ಆನ್ಲೈನ್ ಮೂಲಕ RTE ಅಡಿಯಲ್ಲಿ ಅರ್ಜಿ ಸಲ್ಲಿಸಬೇಕು. ಅರ್ಜಿ ಸಲ್ಲಿಸಲು ಇಲ್ಲಿ ದಾಖಲಾತಿಗಳು ಏನೆಲ್ಲ ಬೇಕಂದರೆ, ಇಲ್ಲಿ ಮಗುವಿನ ಆಧಾರ್ ಕಾರ್ಡ್ ಮತ್ತು ಪೋಷಕರ ಆಧಾರ್ ಕಾರ್ಡ್ ಬೇಕು. ತಂದೆ ತಾಯಿ ಅಥವಾ ಮಗುವಿನ ಯಾರ್ದಾರ ಒಬ್ಬರದು ಇಲ್ಲಿ ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಮಗುವಿಂದು ಇಲ್ಲ ಅಂದರೆ ಪೋಷಕರಲ್ಲಿ ತಂದೆಯದಿದ್ದರೆ ತಂದೆಯದು ನಡೆಯುತ್ತೆ, ಇಲ್ಲ ತಾಯಿದಿದ್ದರೆ ತಾಯಿದು ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ನಡೆಯುತ್ತೆ. ಇಲ್ಲ ಅಂದರೆ ಮಗುವಿಂದಿದ್ದರೆ ಅದು ಕೂಡ ನಡೆಯುತ್ತೆ. ಯಾರ್ದಾರು ಒಬ್ಬರದು ಇಲ್ಲಿ ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಕಡ್ಡಾಯವಾಗಿ ಬೇಕಾಗುತ್ತೆ. ಆದ್ದರಿಂದ ನಿಮ್ಮ ಮಕ್ಕಳ ಮಗುವಿನ ಏನಾರ ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಇಲ್ಲ ಅಂದರೆ ಆದಷ್ಟು ಬೇಗ ಮಾಡಿಸಿಕೊಳ್ಳಿ. ಇಲ್ಲ ನಿಮ್ಮ ಪೋಷಕರಲ್ಲಿ ಏನಾರ ಇದ್ದರೆ ಆ ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಮೂಲಕನೂ ಕೂಡ ನಾವು ಅರ್ಜಿ ಸಲ್ಲಿಸಬಹುದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಇದನ್ನು ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.